ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳೆಲ್ಲ ಇದೆ. ಅದನ್ನು ನಾವು ಮರೆತು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಇದೇನಪ್ಪ ಅಂದರೆ ಕೊಡಚಪಾಲು ಅಂತಾರೆ. ಈ ಒಂದು ಮರದಲ್ಲಿ ನೋಡಿ, ಇದನ್ನು ಒಂದು ಎಲೆ ತೆಗೆದಾಗ ನೋಡಿ ಆ ಥರ ಹಾಲು ಬರ್ತದೆ, ಆ ಥರ ಹಾಲು ಬರ್ತದೆ. ಹಾಲು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಆಡನ್ನು ಮೇಯ್ಸ್ಲಿಕ್ಕೆ ಕರ್ಕೊ ಓಡ್ಕೊಂಡು ಹೋಗ್ತಾಯಿದ್ವಿ. ಹಾಲೆಲ್ಲ ಚೆನ್ನಾಗಿ ಕರೆದು ಒಂದು ಪಾತ್ರೆಲಿ ಹಾಕಿ ಇದು ಸ್ವಲ್ಪ ಒಂದು ನಾಲ್ಕೈದು ನಾಲ್ಕು ಒಂದು ಸ್ವಲ್ಪ ಹಾಲನ್ನು ಅದಕ್ಕೆ ಹಾಕಿದಾಗ ಒಂದು ಹತ್ತು ಹತ್ತು ನಿಮಿಷ ಆದಮೇಲೆ ಫುಲ್ಲು ಕ್ಲಾಟ್ ಆಗ್ತಾಯಿತ್ತು. ಆಗ ಅದನ್ನು ನಾವೆಲ್ಲ ಸ್ನೇಹಿತರೆಲ್ಲ ಕಟ್ ಮಾಡಿಕೊಂಡು ಒಂದಿಷ್ಟು ಲೇಯರ್ನ ತಿಂತಾಯಿದ್ವಿ ನಾವು ಹಸಿವಾದಾಗ. ಆಗ ಹಸಿವು ನೀಗ್ತಾಯಿತ್ತು. ಇದು ಒಂದಲ್ಲ ಎರಡಲ್ಲ, ಅನೇಕ ಕಾಯಿಲೆಗಳಿಗೆ ಇದು ಇದಾಗುತ್ತೆ. I B S ಅಂತಾರೆ, ಅದಕ್ಕೂ ಮದ್ದಾಗುತ್ತೆ. ಈ ಬಿ ಪಿ ಶುಗರ್ಗೆ ಎಲ್ಲ ಮೇಜರ್ ಮೇಜರ್ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ. ಇದು ಮತ್ತು ವೀರ್ಯನ ವೃದ್ಧಿಪಡಿಸ್ತದೆ. ಒಂದೊಂದು ಒಂದು ಒಂದು ಐವತ್ತು ಅರವತ್ತು ಮೇಜರ್ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ ಸ್ನೇಹಿತರೆ. ಅದಲ್ಲದೇ ಈ ನಮ್ಮ ವೆಹಿಕಲ್ಸ್ ಗಾಡಿಗಳಿದೆಯಲ್ಲ, ಕಾರು ವೆಹಿಕಲ್ಲ, ರೌಂಡಾಗಿ ಬಾಲ್ಸ್ ಹಾಕಿ ಅದನ್ನು ಸೀಟ್ ಸೀಟ್ ಮೇಲೆ ಹಾಕ್ಕೊತಾರೆ. ಈ ಚನ್ನಪಟ್ಟಣ ಟಾಯ್ಸ್ ಅಂತ ಇದು ಮಾಡ್ತಾರೆ ಅಲ್ಲಿ. ಅದು ಸಹ ಇದರಲ್ಲೇ ಮಾಡೋದು, ಈ ಮರದಲ್ಲಿ. ಅದು ನಮ್ಮ ಹೆಲ್ತಿಗೆ ಭಾರಿ ಒಳ್ಳೆಯದದು. ಇಂತಹ ಒಂದು ಪ್ರಕೃತಿ ಸಿಕ್ಕುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ನಮ್ಮ ಎಂತಹ ಕಾಯಿಲೆ, ಇನ್ನೂ ಫ್ಲವರ್ ಬಂದಿಲ್ಲ ಇದು, ಮತ್ತು ಕಾಯಿನೂ ಇದೆ. ಮುಂದಿನ ಎಪಿಸೋಡಲ್ಲಿ ಅದನ್ನು ತೋರಿಸಲಾಗುತ್ತೆ. ಆದರೆ ಅನೇಕ ಕಾಯಿಲೆಗಳನ್ನು.